Chikkaballapur ನಗರದಲ್ಲಿ ಶಾಶ್ವತ ನೀರಾವರಿ ಹೋರಾಟ ಸಮಿತಿಯಿಂದ ಇಂದು ದುಂಡು ಮೇಜಿನ ಸಭೆ ಆಯೋಜಿಸಲಾಗಿತ್ತು. ಪ್ರತಿ ವಿಧಾನಸಭೆ ಅಧಿವೇಶನದ ವೇಳೆಯೂ ಈ ಸಭೆ ಆಯೋಜಿಸಿ ಜಿಲ್ಲೆಯ ನೀರಾವರಿ ಸಮಸ್ಯೆ ಬಗ್ಗೆ ಸದನದಲ್ಲಿ ಧ್ವನಿ ಎತ್ತುವಂತೆ ಶಾಶ್ವತ ನೀರಾವರಿ ಹೋರಾಟಗಾರರು ಮನವಿ ಮಾಡುತ್ತಲೇ ಇದ್ದು, ಇವರಿಗೆ ಯಾವುದೇ ಶಾಸಕರು ಈ ಸಭೆಗೆ ಬಂದ ಉದಾಹರಣೆಯೇ ಇಲ್ಲ. ಆದರೆ ಇಂದು ಮುಳಬಾಗಿಲು ಶಾಸಕ ಸಮೃದ್ಧಿ ಮಂಜುನಾಥ್ ಸಭೆಗೆ ಆಗಮಿಸುವ ಜೊತೆಗೆ ನೀರಾವರಿ ಹೋರಾಟಗಾರರಿಗೆ ಹಲವು ಭರವಸೆಗಳನ್ನು ನೀಡಿದ್ದು ವಿಶೇಷ. ಚಿಕ್ಕಬಳ್ಳಾಪುರ ಹಾಗೂ ಕೋಲಾರ ಜಿಲ್ಲೆಗಳ ರೈತರು ಬೆಳೆಯುತ್ತಿರುವ ತರಕಾರಿ ಖರೀದಿಸಲು ಬೆಂಗಳೂರಿನ ಜನತೆ ಹೆದರುವ ಸ್ಥಿತಿ ನಿರ್ಮಾಣವಾಗಿದೆ. ಅಪಾಯಕಾರಿ ಹೆಚ್ಎನ್ ಮತ್ತು ಕೆಸಿ ವ್ಯಾಲಿ ನೀರು ಮೂರನೇ ಹಂತದ ಶುದ್ಧೀಕರಣ, ಎತ್ತಿನಹೊಳೆ ಯೋಜನೆ ಶೀಘ್ರ ಅನುಷ್ಠಾನ ಸೇರಿದಂತೆ ಇತರೆ ಮೂಲಗಳಿಂದ ಜಿಲ್ಲೆಗಳಿಗೆ ಶಾಶ್ವತ ನೀರಾವರಿ ಒದಗಿಸುವ ಬಗ್ಗೆ ಸದನದಲ್ಲಿ ಈಗಾಗಲೇ ಧ್ವನಿ ಎತ್ತಲಾಗಿದೆ. ಈ ಬಾರಿಯ ಸದನದಲ್ಲಿಯೂ ಅಗತ್ಯ ದಾಖಲೆಗಳೊಂದಿಗೆ ಸದನದಲ್ಲಿ ಸರ್ಕಾರವನ್ನ ಪ್ರಶ್ನೆ ಮಾಡಲಾಗುವುದು ಎಂದು ಶಾಸಕ ಮಂಜುನಾಥ್ ಹೇಳಿದ್ರು. ಈ ಸಭೆಗೆ ಬರುವ ಸಂದರ್ಭ ಉಭಯ ಜಿಲ್ಲೆಗಳ ಹಲವು ಶಾಸಕರಿಗೆ ಕರೆ ಮಾಡಿ ಸಭೆಗೆ ಬರುವಂತೆ ಆಹ್ವಾನ ನೀಡಿದೆ. ಆದರೆ ಸಭೆಗೆ ಬರುವುದು ಸಮಯ ವ್ಯರ್ಥ ಎಂಬ ರೀತಿಯಲ್ಲಿ ಕೆಲ ಶಾಸಕರು ಪ್ರತಿಕ್ರಿಯೆ ನೀಡಿದ್ದು ನೋವು ತಂದಿದೆ. ಜಿಲ್ಲೆಯ ಜನತೆಯ ದಶಕಗಳ ಕನಸಾದ ನೀರಾವರಿ ಯೋಜನೆಗಳ ಬಗ್ಗೆ ಸದನದಲ್ಲಿ ಮಾತನಾಡೋದು ಸಮಯ ವ್ಯರ್ಥ ಎನ್ನುವುದಾದರೆ ನಾವು ಜನಪ್ರತಿನಿಧಿಗಳಾಗಿರುವುದೇ ವ್ಯರ್ಥ ಎಂದು ಅವರು ಅಸಮಾಧಾನ ಹೊರಹಾಕಿದ್ರ. ಅಲ್ಲದೆ ಸಭೆಗೆ ಬರುವುದಕ್ಕೂ ಮೊದಲು ಮಾಜಿ ಪ್ರಧಾನಿ HD Deve Gowda ಮತ್ತು ಕೇಂದ್ರ ಸಚಿವ HD Kumaraswamy ಅವರಿಗೆ ಕರೆ ಮಾಡಿ ಮಾತನಾಡಿದ್ದು, ಕೇಂದ್ರ ಸಚಿವ HD Kumaraswamy ಅವರು ಉಭಯ ಜಿಲ್ಲೆಗಳ ತಲಾ 100 ಮಂದಿ ಸೇರಿ ಒಟ್ಟು 200 ಮಂದಿ ರೈತರ ನಿಯೋಗವನ್ನ ದೆಹಲಿಗೆ ಕರೆದೊಯ್ಯುವ ಭರವಸೆ ನೀಡಿದ್ದಾರೆ. ಬರಪೀಡಿತ ಜಿಲ್ಲೆಗಳಾದ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಗಳ 200 ಮಂದಿ ರೈತರ ನಿಯೋಗ ದೆಹಲಿಗೆ ತೆರಳಿ ಪ್ರಧಾನಿ ನರೇಂದ್ರ ಮೋದಿ ಅವರೊಂದಿಗೆ ಆಗಸ್ಟ್ ತಿಂಗಳಿನಲ್ಲಿಯೇ ಭೇಟಿ ಮಾಡಲು ಅವಕಾಶ ಕಲ್ಪಿಸುವ ಭರವಸೆಯನ್ನ ಕುಮಾರಸ್ವಾಮಿಯವರು ನೀಡಿದ್ದಾರೆ ಎಂದರು. ಜನರು ತಮ್ಮನ್ನ ಶಾಸಕರಾಗಿ ಆಯ್ಕೆ ಮಾಡಿರುವುದು ಜನರ ಸೇವೆ ಮಾಡಲು, ಹಾಗಾಗಿ ತಮ್ಮ ಕೊನೆ ಉಸಿರು ಇರೋ ತನಕ ನೀರಾವರಿ ಹೋರಾಟದ ಪರ ಇರುತ್ತೇನೆ. ಸದನದ ಒಳಗೆ ಮತ್ತು ಹೊರಗೆ ನೀರಾವರಿ ಯೋಜನೆಗಳ ಅನುಷ್ಠಾನಕ್ಕಾಗಿ ನಿರಂತರ ಹೋರಾಟ ಮಾಡುವುದಾಗಿ ಮಂಜುನಾಥ್ ಭರವಸೆ ನೀಡಿದ್ರು.
ಮದುವೆ ಆದಮೇಲೆ ಯಾರು I love ಹೇಳ್ತಾರಾ? ಮದುವೆಗಿಂತ ಮುಂಚೆ ಹೇಳ್ತೀವಲ್ಲ, ಹಂಗೆ ಇವ್ರ ಬದುಕು ಹಂಗೆ ಆಗ್ಬಿಟ್ಟಿದೆ. ಯಾಕೆಂದರೆ ಮದುವೆ ಆಗಿಂತ ಮುಡುಗಿ ಎಲ್ಲ ಗಂಧ ಸುತ್ತು ಎಲ್ಲ ಆಗ್ತದೆ, ಮದುವೆ ಆದ್ಮೇಲೆ ಮುಗೀತಲ್ಲ ಕತೆ. ಹಂಗೆ ಇವು ಈ ನಾರ್ತ್ ಈ ಸೌತ್ ಕನ್ನಡ ಒಂದು ಮಾತು ಹೇಳ್ತಾರೆ, ಮೀನು ಹಿಡಿಯೋಕೆ ಗಾಳ ಹಾಕ್ತಾರೆ, ಬಿದ್ದಿರೋ ಮೀನಿಗೆ ಏನು ಗಾಳ ಕೊಡ್ತಾರಾ? ಇವ್ರ ಪರಿಸ್ಥಿತಿ ಹಂಗೆ ಆಗ್ಬಿಟ್ಟಿದೆ. ನಾವು ಶಾಸಕರಾಗಿದ್ದೀವಿ, ಸಂಸದರಾಗಿದ್ದೀವಿ, ಎಲ್ಲಿಂದ ಆಗಿದ್ದೀವಿ ಅಂತ ನಾವು ಅರ್ಥ ಮಾಡ್ಕೊಬೇಕು. ಖಂಡಿತ ನಾನು ಕ್ಷಮೆ ಕೇಳಿದೆ. ಲಾಸ್ಟ್ ಪ್ರೋಗ್ರಾಮ್ ನಾನು ಕರೆದು ನಾನು ಬಂದಿಲ್ಲ. ಯಾಕೆ ಗೊತ್ತಾ? ನಾನು ಸ್ವಲ್ಪ ಎಮರ್ಜೆನ್ಸಿ ಇತ್ತು, ನಾನು ಬಂದಿಲ್ಲ. ನಾನು ಡೆಲ್ಲಿಯಿಂದ ಬಂದೆ. ಯಾಕೆ ಗೊತ್ತಾ? ಇದು ಮೂರನೇ ಮೀಟಿಂಗ್ ತಪ್ಪಿಸ್ಕೊಂಡ್ರೆ ನನಗೆ ಒಂಥರ ಶೇಮ್ ಆಗುತ್ತೆ. ಖಂಡಿತವಾಗ್ಲೂ ಯಾವ ಶಾಸಕರು ಯಾವ ಸಂಸದರು ಬರ್ತಾಳೆ ಗೊತ್ತಿಲ್ಲ. ಸೊ ನಾನು ಕೂಡ ಲಾಸ್ಟ್ ಅಧಿವೇಶನದಲ್ಲಿ ದೊಡ್ಡ ಗಲಾಟೆ ಮಾಡಿದೆ. ಕೋಲಾರ ಚಿಕ್ಕಬಳ್ಳಾಪುರದ ಪಾಪ ಮಾಡಿ ಹುಟ್ಟಿದ್ವಿ ನಾವು, ಒಂದು ವೇಳೆ ಕುಡಿಲಿಕ್ಕೆ ನೀರು ಕೊಡದಿದ್ರೆ ನಮ್ಮನ್ನು ಯಾವುದು ಬೇರೆ ಸ್ಟೇಟ್ ತಳ್ಳಿಬಿಡಿ ಅಂತಂದೆ, ಅಟ್ಲೀಸ್ಟ್ ನೀರ ತೊಗೊಂಡು ಹೋಗ್ತೀವಿ ಅಂತ. ಅದಕ್ಕೆ ಸಾಕಷ್ಟು ಸಂಘಟನೆಗಳು ನನ್ನ ಮೇಲೆ ಇದು ಬಂದರು, ತಿರುಗಿ ಬಂದರು. ನಾನೇನೋ ಅವ್ರಿಗೆ ಕೇಳ್ಕೊಂಡೆ, ನಾನು ಕೇಳಿದೆ, ನಾನು ಅಕ್ಕ ಕೇಳ್ತಿದ್ದೀನಿ, ನಮ್ಮ ನೀರು ಕುಡಿ ಅಂತ ಕೇಳ್ತಿದ್ದೀನಿ. ಖಂಡಿತವಾಗ್ಲೂ ಇನ್ನಾದರೂ ಮುಂದಿನ ದಿವಸ ನೆಕ್ಸ್ಟ್ ಮಂತ್ ಒಂದು ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಕುಮಾರಸ್ವಾಮಿ ಅವ್ರಿಗೆ ಡೇಟ್ ಕೇಳಿದ್ದೀವಿ, ದೇವೇಗೌಡರಿಗೆ ಡೇಟ್ ಕೇಳಿದ್ದೀವಿ. ಮುಂದಿನ ದಿವಸ ನೆಕ್ಸ್ಟ್ ಮಂತ್ 15ನೇ ತಾರೀಕು ಆದಮೇಲೆ, ನಾನು ಆಗಸ್ಟ್ 15 ಆದಮೇಲೆ ಇಲ್ಲೊಂದು 100 ಜನ ಮತ್ತು ಕೋಲಾರ ಜನ 100 ಜನ 200 ಜನ ರೈತರು ಕರ್ಕೊಂಡೋಗಿ ಮೋದಿ ಒಂದು ಮುಂದೆ ಕೂತ್ಕೊಂಡು 1 ಅವರ್ ಟೈಮ್ ತೊಗೊಳ್ಳೋಕ್ಕೆ ಇವತ್ತು ಮಾತು ಕೊಟ್ಟಿದ್ದಾರೆ. ಖಂಡಿತವಾಗ್ಲೂ ಇದು ನಾಯಕತ್ವವನ್ನು ನಾನೇ ವಹಿಸಿ ಖಂಡಿತ ಡೆಲ್ಲಿ ಕರ್ಕೊಂಡು ನಮ್ಮ ಅಹವಾಲವನ್ನು ಅವ್ರು ಕೊಟ್ಟು ನಮ್ಮ ಪರಿಸ್ಥಿತಿ ಹೆಂಗಿದೆ ಅಂತ ಮನವರಿಕೆ ಮಾಡಲಿಕ್ಕೆ ನಾನು ಪ್ರಯತ್ನ ಮಾಡ್ತೀನಿ.
ಇನ್ನು ಎತ್ತಿನಹೊಳೆ ಯೋಜನೆ ತಾವು 10ನೇ ತರಗತಿ ವ್ಯಾಸಂಗ ಮಾಡುವಾಗಲಿಂದಲೂ ಕಾಮಗಾರಿ ನಡೆಯುತ್ತಲೇ ಇತ್ತು. ತಮ್ಮ ಮಕ್ಕಳ ವಿದ್ಯಾಭ್ಯಾಸ ಮುಗಿದರೂ ಈವರೆಗೂ ಹನಿ ನೀರು ಹೊರಬಂದಿಲ್ಲ, ಮುಂದೆ ಬರುವ ಸೂಚನೆಗಳು ಇಲ್ಲ ಎಂದು ಬೇಸರ ವ್ಯಕ್ತಪಡಿಸಿದರು. ಕೇಂದ್ರ ಸಚಿವ ಕುಮಾರಸ್ವಾಮಿ ಅವರು ರೈತರ ನಿಯೋಗವನ್ನ ಪ್ರಧಾನಿಗಳೊಂದಿಗೆ ಭೇಟಿ ಮಾಡಿಸಲಿದ್ದು, ಚುನಾವಣೆ ಪ್ರಚಾರದ ವೇಳೆ ಚಿಕ್ಕಬಳ್ಳಾಪುರಕ್ಕೆ ಪ್ರಧಾನಿ ನರೇಂದ್ರ ಮೋದಿಯವರು ಬಂದ ವೇಳೆ ಅದೇ ವೇದಿಕೆಯಲ್ಲಿದ್ದ ಮಾಜಿ ಪ್ರಧಾನಿ HD ದೇವೇಗೌಡರು ಈ ಭಾಗದ ನೀರಾವರಿ ಯೋಜನೆಗಳ ಅನುಷ್ಠಾನದ ಬಗ್ಗೆ ಪ್ರಸ್ತಾಪ ಮಾಡಿದ್ದಾರೆ. ಹಾಗಾಗಿ ಪ್ರಧಾನಿ ಮೋದಿಯವರು ತಪ್ಪದೇ ತಮ್ಮ ಬೇಡಿಕೆಗೆ ಸ್ಪಂದಿಸಲಿದ್ದಾರೆ ಎಂಬ ನಂಬಿಕೆ ಇದೆ ಎಂದು ಶಾಸಕರು ವಿಶ್ವಾಸ ವ್ಯಕ್ತಪಡಿಸಿದರು. ಅಲ್ಲದೆ ನೆರೆಯ ಆಂಧ್ರಪ್ರದೇಶದಲ್ಲಿಯೂ ಎನ್ಡಿಎ ಸರ್ಕಾರ ಅಧಿಕಾರದಲ್ಲಿದ್ದು, ಅಲ್ಲಿನ ಮುಖ್ಯಮಂತ್ರಿ ಚಂದ್ರಬಾಬು ನಾಯ್ಡು ಅವರನ್ನ ಭೇಟಿ ಮಾಡಿ ಕೃಷ್ಣಾ ನದಿಯ ನಮ್ಮ ಪಾಲಿನ ನೀರು ತರುವ ಪ್ರಯತ್ನವನ್ನು ಕೇಂದ್ರ ಸಚಿವ ಕುಮಾರಸ್ವಾಮಿ ಅವರು ಮಾಡಲಿದ್ದಾರೆ. ಹಾಗಾಗಿ ಉಭಯ ಜಿಲ್ಲೆಗಳಿಗೆ ನೀರಾವರಿ ಯೋಜನೆಗಳ ಅನುಷ್ಠಾನದ ವಿಚಾರದಲ್ಲಿರುವ ಎಲ್ಲಾ ಮಾರ್ಗಗಳಲ್ಲಿಯೂ ಹೋರಾಟ ನಡೆಸುವ ಪ್ರಯತ್ನಕ್ಕೆ ತಮ್ಮ ಬೆಂಬಲ ಇದ್ದು, ಈ ನಿಟ್ಟಿನಲ್ಲಿ ನಿರಂತರವಾಗಿ ಬೆಂಬಲ ನೀಡುವುದಾಗಿ ಹೇಳಿದರು. ಇದಕ್ಕೂ ಮೊದಲು ಮಾತನಾಡಿದ ಶಾಶ್ವತ ನೀರಾವರಿ ಹೋರಾಟ ಸಮಿತಿ ಅಧ್ಯಕ್ಷ ಆಂಜನೇಯ ರೆಡ್ಡಿ, ಕೋಲಾರ ಹಾಗೂ ಚಿಕ್ಕಬಳ್ಳಾಪುರ ಜಿಲ್ಲೆಗಳಿಗೆ ಶಾಶ್ವತ ನೀರಾವರಿ ಯೋಜನೆಗಳ ಅನುಷ್ಠಾನಕ್ಕಾಗಿ ಕಳೆದ 3 ದಶಕಗಳಿಂದ ಎಲ್ಲಾ ರೀತಿಯ ಹೋರಾಟಗಳನ್ನು ನಿರಂತರವಾಗಿ ಹೋರಾಟ ಸಮಿತಿ ಮಾಡಿಕೊಂಡು ಬಂದಿದೆ. ಆದರೆ ಸರ್ಕಾರಗಳಿಂದ ಯಾವುದೇ ರೀತಿಯ ಪ್ರತಿಕ್ರಿಯೆ ವ್ಯಕ್ತವಾಗಿಲ್ಲ. ಅಲ್ಲದೆ ಪ್ರಕರಣಗಳನ್ನು ಹಾಕಿಸಿಕೊಂಡು ಕೋರ್ಟಿಗೆ ಅಲೆಯುವ ಜೊತೆಗೆ ಪೊಲೀಸರಿಂದ ಲಾಠಿಯೇಟು ತಿನ್ನಬೇಕಾದ ದೌರ್ಭಾಗ್ಯವು ನೀರಾವರಿ ಹೋರಾಟಗಾರರಿಗೆ ಎದುರಾಗಿದೆ ಎಂದರು. ಅಲ್ಲದೆ HN ಮತ್ತು KC valley ಯೋಜನೆಗಳ ಶುದ್ಧೀಕರಣ ಮತ್ತು ಎತ್ತಿನಹೊಳೆ ಯೋಜನೆಯ ಅನುಷ್ಠಾನದ ಬಗ್ಗೆ ಸರ್ಕಾರಗಳ ಚರ್ಚೆಗಳು ನಡೆಯುತ್ತಿವೆ ಹೊರತು ಈ ಭಾಗದ ನೀರಿನ ಅಗತ್ಯ ಎಷ್ಟು, ಅದಕ್ಕೆ ವೈಜ್ಞಾನಿಕವಾಗಿ ನೀರು ಎಲ್ಲಿಂದ ತರಬೇಕು ಎಂಬ ಬಗ್ಗೆ ಯಾವುದೇ ಸರ್ಕಾರ ಅಥವಾ ಜನಪ್ರತಿನಿಧಿಗಳು ಚರ್ಚೆ ನಡೆಸುತ್ತಿಲ್ಲ. ಇದರಿಂದಾಗಿ ಈ ಭಾಗದ ಜನರ ದಶಕಗಳ ಬೇಡಿಕೆ ಬೇಡಿಕೆಯಾಗಿಯೇ ಉಳಿದಿದೆ. ಪ್ರಸ್ತುತ ನಡೆಯಲಿರುವ ರಾಜ್ಯ ವಿಧಾನಸಭಾ ಕಲಾಪದಲ್ಲಿ ಈ ಬಗ್ಗೆ ಪ್ರಸ್ತಾಪ ಮಾಡುವ ಮೂಲಕ ಸರ್ಕಾರದ ಗಮನ ಸೆಳೆಯುವಂತೆ ಶಾಸಕರಲ್ಲಿ ಮನವಿ ಮಾಡಿದ್ರ. ಪ್ರಸ್ತುತ ಶಾಶ್ವತ ನೀರಾವರಿ ಹೋರಾಟ ಸಮಿತಿಯಿಂದ ಮಾಡಬೇಕಾದ ಎಲ್ಲಾ ಹೋರಾಟಗಳು ಮಾಡಲಾಗಿದ್ದು ಯಾವುದೇ ಪ್ರತಿಫಲ ಸಿಕ್ಕಿಲ್ಲ. ಹಾಗಾಗಿ ಜನಪ್ರತಿನಿಧಿಗಳಾಗಿ ಆಯ್ಕೆಯಾಗಿರುವವರು ಸದನದಲ್ಲಿ ಸರ್ಕಾರದ ಜೊತೆ ಹೋರಾಟ ಮಾಡದೆ ಮತ್ತೊಂದು ಮಾರ್ಗವೇ ಇಲ್ಲವಾಗಿದೆ. ಹಾಗಾಗಿ ಉಭಯ ಜಿಲ್ಲೆಗಳಿಂದ ಶಾಸಕರಾಗಿ ಆಯ್ಕೆಯಾಗಿರುವವರು ಸದನ ಸೇರಿದಂತೆ ಸರ್ಕಾರದ ಗಮನಕ್ಕೆ ತರುವ ಪ್ರಯತ್ನ ಮಾಡದೆ ವಿಧಿಯಿಲ್ಲ ಎಂಬ ಸ್ಥಿತಿ ನಿರ್ಮಾಣವಾಗಿದೆ. ಹಾಗಾಗಿ ಸದನದ ಒಳಗೆ ಮತ್ತು ಹೊರಗೆ ಅವಿಭಜಿತ ಜಿಲ್ಲೆಯ ನೀರಿನ ಸಮಸ್ಯೆ ಬಗ್ಗೆ ಧ್ವನಿ ಎತ್ತುವಂತೆ ನೀರಾವರಿ ಹೋರಾಟ ಸಮಿತಿಯಿಂದ ಶಾಸಕ ಸಮೃದ್ಧಿ ಮಂಜುನಾಥ್ ಅವರಿಗೆ ಮನವಿ ಸಲ್ಲಿಸಲಾಯಿತು.
ಈ ಕೋಲಾರ, ಚಿಕ್ಕಬಳ್ಳಾಪುರ ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗಳ ನೀರಿನ ಬವಣೆ ಸುಮಾರು 40 ವರ್ಷದ್ದು. ಇಷ್ಟು ವರ್ಷಗಳಿಂದ ಹೋರಾಟ ಮಾಡ್ತಿದ್ರು, ಇಲ್ಲಿವರೆಗೂ ಯಾವುದೇ ಯೋಜನೆ ಬಂದಿಲ್ಲ, ಏನೂ ಪರಿಹಾರ ಸಿಕ್ಕಿಲ್ಲ. ಈಗ ಇಂಥ ಸಂದರ್ಭದಲ್ಲಿ, ಅಧಿವೇಶನದ ಸಂದರ್ಭದಲ್ಲಿ ಆ ದಾಖಲೆಗಳನ್ನು ಇಟ್ಕೊಂಡು ಸರ್ಕಾರವನ್ನು ಎದುರಿಸುವಂಥ, ಮಣಿಸುವಂಥ ಕೆಲಸವನ್ನು ಮಾಡಬೇಕು. ಆ ಕೆಲಸವನ್ನು ಮಾಡಲಲ್ಲಿ ಇವರು ವಿಫಲರಾಗಿದ್ದಾರೆ. ಈ ಅಧಿವೇಶನದಲ್ಲಿ ಇವರು ಏನು ಮಾಡ್ತಾರೆ, ಏನು ಕಿಸಿತಾರೆ ಅನ್ನೋದನ್ನು ನೋಡ್ಕೊಂಡು ಮುಂದಿನ ದಿನಗಳಲ್ಲಿ ಸರ್ಕಾರದ ವಿರುದ್ಧ ಹೋರಾಟ ಏನು ತಗೊಳ್ಳೋದಕ್ಕೆ ಮೊದಲು ಈ ಶಾಸಕರ ವಿರುದ್ಧ ನಾವು ಹೋರಾಟವನ್ನು ತಗೊಳ್ಬೇಕು ಅಂತ ತೀರ್ಮಾನ ಮಾಡಿ ಸಮಗ್ರವಾದಂಥ, ಶಾಶ್ವತವಾದಂಥ ನಮ್ಮ ಜಿಲ್ಲೆಗಳ ನೀರಿನ ಪಾಲನ್ನು ತಂದುಕೊಡುವಂಥ ಕೆಲಸಕ್ಕೆ ಇವರು ಮುಂದಾಗದೇ ಇದ್ದರೆ ಖಂಡಿತ ಈ ಹೋರಾಟ ಸರ್ಕಾರದ ವಿರುದ್ಧ ಮಾಡುವುದರ ಜೊತೆಗೆ ಈ ಭಾಗದ ನಿರ್ಲಕ್ಷ್ಯ ಯಾರು ತೋರ್ತಾ ಇದ್ದಾರೋ ಆ ಎಲ್ಲ ಶಾಸಕರು, ಸಂಸದರ ವಿರುದ್ಧ ನಾವು ಹೋರಾಟ ತಗೊಳ್ತೀವಿ ಅನ್ನುವಂಥ ಮಾತನ್ನು ಹೇಳಕ್ಕೆ ಇಚ್ಛೆಪಡ್ತೀವಿ.
ದುಂಡು ಮೇಜಿನ ಸಭೆಯಲ್ಲಿ ಶಾಶ್ವತ ನೀರಾವರಿ ಹೋರಾಟ ಸಮಿತಿ ಅಧ್ಯಕ್ಷ ಆಂಜನೇಯ ರೆಡ್ಡಿ, ಕಾಮ್ರೇಡ್ ಲಕ್ಷ್ಮಯ್ಯ, ಹರೀಶ್, ಸುಷ್ಮಾ ಶ್ರೀನಿವಾಸ್, ಉಷಾ ಆಂಜನೇಯ ರೆಡ್ಡಿ, ಕನ್ನಡ ಸೇನೆಯ ರವಿಕುಮಾರ್ ಸೇರಿದಂತೆ ಕನ್ನಡಪರ, ರೈತಪರ ಸಂಘಟನೆಗಳ ಹೋರಾಟಗಾರರು ಭಾಗವಹಿಸಿದ್ರು. Praveen, CTV news, Chikkaballapur.